ಚಿಕ್ಕ ಮಾತ ಹಾಡು ನಾಡ್ ಮ್ಯಾಗ ಬೆಳೆಸಿ ಮುಖ್ಯ ಎಲೆ ಇನ್ನಾನು ನಾಡ್ ಮ್ಯಾಗ ಬೆಳೆಸಿ ನಿನ್ನ ಮಗನ ವಿಷಯ ಹಾಕಿ ನಿನ್ನ ಬೆಳ್ಳಿ ಬಂಗಾರ ಕೊಟ್ಟೆಲೆ ನಾ ಇರ್ತಾನ ನಿನ್ನ ಕೀರ್ತಿ ನನ್ನ ಮಕ್ಕದ ಬಿಟ್ಟು ಹೋಗಲೇ ಅಂದ. ಇದೇ ರೀತಿ ಹಂಬ್ಲಿಟ್ ನನ್ನ ಮ್ಯಾಗ ಎಷ್ಟು ಮ್ಯಾಗ ಹಾಕಿ ಮಾಡಿ ಅಷ್ಟು ನಿನ್ನ ಮ್ಯಾಗ ಬೆಳೆಸಿ ಹೋಗಲೇ ಅಂದ.
ಕಂಬಳಿ ಮಾಸಬಾರದು, ಕಟಂಬಳಿ ಹಳಸಬಾರದು, ಕಟಾರಿ ನಾಚಬಾರದು. ನನ್ನ ಅಪ್ಪ ಕಲಿಯುಗದೊಳಗೆ ನನ್ನ ಹೆಸರು ಮೇಲ ಯಾರೇ ನುಡಿ ಮಾಡಿದ್ರೆ ಅದು ಯೋಗ್ಯ ಆಗಂಗಿರ್ಬೇಕು, ನಾಲಿಗೆ ಮೇಲೆ ವಾಸ ಇರ್ಬೇಕಂತ ಹೇಳಿ ಮಾಳಿಂಗರಾಯ ಬೀರದವ್ರಿಗೆ ಬೇಡ್ಕೊಂಡಾಗ. ಅದಕ್ಕಾಗಿ ಇವತ್ತಿನ ತರ ಯಾರು ಕುರುಬರ ಒಳಗೆ ಮೈ ದೇವರು ಬಂದು ಕಿಸಿದ್ರ ಕಟಾರಿ ಹೊಡ್ಕೋತಾರೆ, ಅದು ನಾಟಂಗಿಲ್ಲ. ಅದಕ್ಕ ಕಂಬಳಿ ಮಾಸಂಗಿಲ್ಲ, ಪಾಂಡೂರು ಮಠದ ಕಟಂಬಳಿ ಹಳಸಂಗಿಲ್ಲ. ಇದು ಸತ್ಯ ಮಾತದ. ಅದಕ್ಕ ಬಿದ್ರಿಗೆ ಮುತ್ಯರು ಕೂಡ ಮುಂದೊಂದು ಕಾಲಕ್ಕ ದೇವರೇ ಆಗ್ತಾರ ಅವ್ರು. ಯಾಕಂತಂದ್ರೆ ದೇವ್ರ ಚನ್ನಬಸಪ್ಪ ಗೌಡರು ಗುಡಿ ಕಟ್ಕೊಂಡು ಕೂತಾರ, ಹೊಲ ಬಿತ್ತದ ಬೇಜಿರದ ಬೆಳೆ ಬೆಳೆದಾರ. ಇವರು ಕೂಡ ಬಿತ್ತಿದ ಹೊಲದಾಗ ಬೀಜನೇ ಬಿಟ್ಟಿಲ್ಲ, ಅವ್ರು ಬೆಳೆ ನಾಟಿಸ್ಯಾರ. ನಮ್ಮ ಸೂರ್ಯಗೌಡರು ಕೂಡ ಅವರು ಜನಸಂಪರ್ಕದಿಂದ ದೇವರಾಗ್ಯಾರ. ಇದು ನಿಜವಾಗಿ ಭಂಡಾರ ಮೇಲೆ ನಂಬಿಕೆ ಇಟ್ಟು ಇವರು ಇವತ್ತು 80 ವರ್ಷ ಆಳ್ಕೆ ಮಾಡಿ ಮುಂದೊಂದು ಕಾಲಕ್ಕೆ ಇವ್ರದ್ದು ಗುಡಿ ನಾವು ನೀವು ಎಲ್ಲರೂ ಕೂಡಿ ಸರ್ವ ಸಮಾಜದವರು ಕೂಡಿ ಮುಂದೊಂದು ಕಾಲಕ್ಕೆ ಕಟ್ಟುನು ಸರ. ಅವರು ದೇವರು ಮಾಡೋ ಜಗದಾಗ ಅವರು ದೇವರೇ ಅದಾರ, ಆದ್ರ ಕಣ್ಣಿಗೆ ಕಾಣೋ ಮಾನವ ದೇವರು ಅದಾರ. ಮುಂದೊಂದು ಕಾಲಕ್ಕ ಸರ್ ಅವ್ರ ಮಗ ಮಸ್ತಾರ್ ಅದಾರ, ಕನ್ನಡ ಸರಿ ಟೀಚರ್ ಅದಾರ, ಇವತ್ತಿನ ತನ ಎಲ್ಲ ಶಿಕ್ಷಕರು ಅದಾರ. ಮುಂದ ನಾವು ನೀವೆಲ್ಲಾರು ಕೂಡಿ ಕಿಸಿದ್ರ, ಯಾಕಂತಂದ್ರ ಅವ್ರಿಗೆ ಏನೇ ಮುಂದೆ ಧ್ಯೇಯ ಅಂತ ಒಮ್ಮೆ ಒಂದೊಂದಕ್ಕೆ ಒಂದು ಕಾಲಕ್ಕೆ ಹೋಗದೆ ಅವ್ರು ಹೋದ್ರು ಕೂಡ ಸರ್ವರಿಗೆ ಕೂಡ ನೀವು ಎಲ್ಲರಿಗೆ ಫೋನ್ ಹಚ್ಚಿ ಮೊಬೈಲ್ ಬಿಡ್ರಿ. ನಮ್ಮಂತ ಜಗತ್ತೆಲ್ಲ ಬಂದು ಕಿಸಿದ್ರ ಅವರಿಗೆ ಭಂಡಾರ ಹೋಗಿ ಹಾರಿಸಿ ದೇವ್ರು ಮಾಡಿರ್ತಾರೆ ಅಂತ ಹೇಳಿ ಕಿಸಿ ಸಭಾದಾಗ ಹೇಳುತ್ತಾ, ಇನ್ನೊಂದು ಆಸೆ ಏನದಪ್ಪ ಅಂತ ಕೇಳಿದ್ರ, ನಮ್ಮ ಊರಿನ ಕಲಾವಿದರು ಹಾಡ್ಯಾರ, ಅವ್ರ ಜೊತೆ ಸಣ್ಣ ಕಲಾವಿದರಿಗೆ ಕರ್ಕೊಂಡು ಹಾಡ್ತಾರ. ಆದ್ರೂ ಕೂಡ ಕರ್ಕೊಂಡು ಹಾಡೋದು ಅವ್ರ ದೊಡ್ಡ ಸ್ವಭಾವದ. ಈಗ ನಮ್ಮ ಎಲ್ಲರ ಅಪೇಕ್ಷೆ ಏನದ ಅಂತ ಕೇಳಿದ್ರ, ಭೀಮಾ ನದಿ ದಂಡಿ ಮೇಲೆ ಬರಗುಡದೂರಾಗ ತಿಳಿಸಿದ್ರ ಒಂದು ಕ್ಯಾಲಿ ಹಾಡಿರಿ, ಕ್ಯಾಸೆಟ್ದಾಗ ಕೇಳವು, ಇವತ್ತು ನಿಜವಾಗಿ ನಿಮ್ಮ ಬಾಯಿನಿಂದ ಕೇಳ್ಬೇಕು ಅಂತ ಹೇಳಿ ಎಲ್ಲರ ಅಪೇಕ್ಷೆ ಅದ. ಅದೊಂದು ಕ್ಯಾಲಿ ಹಾಡಿ ಮಂಗಳಾರತಿ ಮಾಡ್ಬೇಕು ಅಂತ ಹೇಳಿ ಈ ಬಿದ್ರಿಗೆ ಕಲಾ ವಿಜಯಪುರ ತಾಲೂಕಿನ ಬಿದ್ರಿಗೆ ಬುಳ್ಳಾಣ ಸಿದ್ದನ ಡೊಳ್ಳಿನ ಗಾಯನ ಸಂಘದ ಮುಖ್ಯ ಗಾಯಕನಾಗಿರ್ತಕ್ಕಂಥ ನಮ್ಮ ಬಿಜ್ಜರಗಿ ಮುತ್ತೇರು. ಇವರು ವಯಸ್ಸು 80 ವರ್ಷ ನಡೆದವ. ಇವರು ಕನಿಷ್ಠ 15-16 ವರ್ಷನಾಗ ಇದ್ದಲಕ್ಕಾಗಿನೇ ಇದನ್ನ ಸತ್ಸಂಗದಾಗ ಹೊಕ್ಕಾರ.
ಅದಕ್ಕ ಇವರಿಗೆ ನಮ್ಮ ಊರಿನ ಹಿರಿಯರು ಸಾಲ ಸನ್ಮಾನ ಮಾಡಬೇಕು. ಬಾಬುಗೌಡ ಸೌದಿ, ಮಲ್ಲಪ್ಪಗೌಡ ಮಂಗಳೂರ, ಕಾಸುಗೌಡ ಎಂಬತ್ನಾಳ ಮತ್ತು ಚೆನ್ನು ಕೋಟ್ನೂರವರು, ಇಂಥ ಕಲಾವಿದರು ನಮ್ಮೂರಿಗೆ ಬಂದಾರಂತಂದ್ರ ಊರ ಹಿರಿಯರು ಬಂದು ಅವರಿಗೆ ಶಾಲವನ್ನು ಹಚ್ಚಿ ಒಂದು ಪುಷ್ಪದ ಮಾಲೆಯನ್ನು ಹಾಕಿ ಸನ್ಮಾನ ಮಾಡಿ ಅವರಿಗೆ ಇದು ಮಾಡಬೇಕಾಗಿ ನಮ್ಮಲ್ಲಿ ವಿನಂತಿದೆ. ಎಲ್ಲರೂ ಸ್ವಲ್ಪ ತಾಳಿ ಹಾಕ್ರಿ. ಇವರ ಇವರು ಸ್ವಂತ ಅವ್ರ ಮಗ, ಕನ್ನಡ ಶಾಲೆ ಶಿಕ್ಷಕರು ನಮ್ಮ ಸಿದ್ದು ಅಣ್ಣವರು, ಬಹಳ ಸ್ವಂತ ಸಾಹಿತ್ಯ ಬರೋರು. ನೋಡ್ರಿ, ಮಗ ಒಬ್ಬನೇ ಗಂಡಸ ಮಗ. ಇಂಥ ಒಂದ ತಂದೆ ಪಡೆದು ಅವ್ರ ಪುಣ್ಯ, ಅಂತ ಮಗನ ಪಡೆದು ಇವ್ರ ಪುಣ್ಯ. ಇಂಥ ಕಲಾವಿದರು ನಮ್ಮ ಊರಿಗೆ ಕರ್ಸ್ಕೊಂಡ್ರೆ ಇದು ನಮ್ಮೆಲ್ಲರ ಪುಣ್ಯ. ಬಿಜ್ಜರಗಿ ಮುತ್ತರಿಗೆ ನಾವು ಶಿವರಾತ್ರಿ ಒಳಗೆ ಕರೆಸಿಕೊಂಡಿದ್ದೆವು ಜಗಜಿನ್ನಿ ಮಹಾರಾಜರಿಗೆ ಮತ್ತು ಬಳ್ಳಪ್ಪ ಬಿಜ್ಜರಗಿ ಮುತ್ತರಿಗೆ. ಅದು ಮಧ್ಯದೊಳಗೆ ವಾಂದ ಬಂದು ಹೋಯ್ತು. ವಾದ ಜಾತ್ರೆಗೆ ಬಂದಿದ್ರು ಇಂಗಳೇಶ್ವರ ಶ್ರೀಶೈಲ ಮತ್ತು ಬಿಜ್ಜರಗಿ ಮುತ್ತರು. ಅನಿವಾರ್ಯ ಕಾರಣದಿಂದ ಹಾಡಿಕೆ ನಿಂತು ಹೋದು. ಅದಕ್ಕ ಅವರಿಗೆ ನೀವು ಎಟ್ಟತ್ತಿದ್ರು ನಮ್ಮ ಊರಿಗೆ ಮತ್ತೆ ಬಂದು ಸೇವೆ ಮಾಡ್ಬೇಕಂತ ಹೇಳಿದ್ರ ಅವ್ರು ನೀವು ಕಾಯಿ ಬಂಡಾರ ಕೊಡ್ರಿ ಬರ್ತೀರಿ ಅಂತ ಹೇಳಿ ನಮ್ಮ ಊರ ಮೇಲೆ ಹಾಂಬಲಿಟ್ಟು ಬಂದಾರ. ಅದಕ್ಕೆ ಅವರಿಗೆ ಈ ನಮ್ಮ ದೇವರಿಬ್ಬರಿಗೆ ಕಲಾ ತಂಡದಿಂದ ನನ್ನ ಅಪ್ಪ ಬಾಲ ಹನುಮ ದೇವರ ಆಶೀರ್ವಾದದಿಂದ ಅವರಿಗೆ ಸನ್ಮಾನವನ್ನು ಮಾಡಿದಂತ ಗುರು ಹಿರಿಯರಿಗೆ ಭಗವಂತ ಆಯುರಾರೋಗ್ಯ ಭೋಗ ಭಾಗ್ಯಗಳನ್ನು ಕೊಟ್ಟ ಕಾಪಾಡಲಿ ಅಂತ ಹೇಳಿ ಈಗ ನಮ್ಮ ಸರ್ ತಮ್ಮ ವಿಸ್ತಾರವಾಗಿ ನಾಲ್ಕು ಹಿತನುಡಿಗಳನ್ನು ಹೇಳ್ತಾರ. ದಯವಿಟ್ಟು ಶಾಂತತೆಯಿಂದ ಕಾಪಾಡಬೇಕು.